ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಶಿಲ್ಪರವರ ಪ್ರೊಫೈಲ್ ಆಗಿದೆ. ಸ್ನೇಹಿತರೆ, ಇವರು ಹೇಳ್ತಾರೆ, ನಾನು ಮೈಸೂರಿನವರು, ನನ್ನ ವಯಸ್ಸು ಈಗ 26 ವರ್ಷ. ನಾನು BCom ಅನ್ನು ಮುಗಿಸಿ ಪ್ರಸ್ತುತ ಒಂದು ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದೇನೆ. ನನ್ನ ಜೀವನ ಶಾಂತವಾಗಿದೆ, ಸರಳ ಮತ್ತು ನಂಬಿಕೆಯಿಂದ ಕೂಡಿದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ನಿಜವಾದ ಪ್ರೀತಿ, ಗೌರವ ಮತ್ತು ಹೃದಯ ಸ್ಪರ್ಶಿ ಬಾಂಧವ್ಯ ಇವುಗಳನ್ನೇ ನಾನು ಜೀವನದಲ್ಲಿ ಬಯಸುತ್ತೇನೆ ಎಂದು ಕೂಡ ಶಿಲ್ಪರವರು ಹೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಇಂತಹ ಶಿಲ್ಪರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ನನಗೆ ಮಾತನಾಡುವಲ್ಲಿ ಮಮತೆ ಇರುವ, ಗೌರವವನ್ನು ಕೊಡುವ ನಿಷ್ಠಾವಂತ ಹುಡುಗ ಬೇಕು ಎಂದು ಕೇಳಿಕೊಂಡಿದ್ದಾರೆ. ಅವನು ನನ್ನನ್ನು ನನ್ನಂತೆ ಒಪ್ಪಿಕೊಳ್ಳಬೇಕು, ಹೊರಗಿನ ಸೌಂದರ್ಯಕ್ಕಿಂತ ಒಳಗಿನ ಹೃದಯವೇ ಮುಖ್ಯ ಅನ್ನುವ ವ್ಯಕ್ತಿ ಇದ್ದರೆ ಸಾಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗೆ ಉದ್ಯೋಗದಲ್ಲಿ ಇರುವ ಅಥವಾ ವ್ಯವಹಾರವನ್ನು ಮಾಡ್ತಿರುವ ಹುಡುಗನಾದರೂ ನಿಜವಾದ ಮನಸ್ಸು ಇರಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಶಿಲ್ಪರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ನಿಜವಾಗಿಯೂ ಯಾರಿಗಾದರೂ ಶಿಲ್ಪರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶಿಲ್ಪರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ನನ್ನ ಅಪ್ಪ ಸರ್ಕಾರಿ ನೌಕರರಾಗಿದ್ದರು, ಈಗ ನಿವೃತ್ತರಾಗಿದ್ದಾರೆ. ಅಮ್ಮ ಗೃಹಿಣಿ. ನನಗೆ ಒಬ್ಬ ತಂಗಿ ಕೂಡ ಇದ್ದಾಳೆ, ಅವಳು ಕಾಲೇಜಿನಲ್ಲಿ ಓದುತ್ತಿದ್ದಾಳೆ. ನಮ್ಮ ಮನೆ ತುಂಬ ಒಗ್ಗಟ್ಟಿನಿಂದ ಕೂಡಿದೆ, ಎಲ್ಲರೂ ಒಬ್ಬರಿಗೊಬ್ಬರು ಸಹಾಯ ಮಾಡುವ ಹೃದಯದವರು ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡಿದ್ರೆ, ನಾನು ಬಾಳಿನಲ್ಲಿ ಕೆಲವು ಕಷ್ಟಗಳನ್ನು ಎದುರಿಸಿದ್ದೇನೆ. ಓದಿನ ಹೊತ್ತಿನಲ್ಲಿ ಅಪ್ಪನ ಟ್ರಾನ್ಸ್ಫರ್ಗಳಿಂದ ಹಲವಾರು ಬಾರಿ ಶಾಲೆಯನ್ನು ಬದಲಿಸಬೇಕಾಯಿತು. ಹೊಸ ಜಾಗದಲ್ಲಿ ಹೊಸ ಸ್ನೇಹ, ಹೊಸ ಪರಿಸರ ಎಲ್ಲವೂ ಅಸಾಧ್ಯ ಅನಿಸಿತ್ತು. ಆದರೆ ಅದೇ ನನ್ನ ಕಷ್ಟವಾಗಿತ್ತು ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ನಾನು ಶಾಂತ, ಸಹನಶೀಲ, ಆದರೆ ಗುರಿಯ ಕಡೆಗೆ ತುಂಬ ದೃಢವಾದ ಹುಡುಗಿ. ಮನೆಯ ಕೆಲಸ, ಅಡುಗೆ, ಸಂಗೀತವನ್ನು ಕೇಳುವುದು, ಮಕ್ಕಳ ಜೊತೆಗೆ ಕಾಲವನ್ನು ಕಳೆಯೋದು ನನಗೆ ತುಂಬ ಇಷ್ಟ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಜೀವನವನ್ನು ಹಗುರವಾಗಿ ನಗುತ್ತಾ ಬದುಕೋದು ನನ್ನ ನಂಬಿಕೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಅಂದರೆ ಒಬ್ಬರ ಬದುಕಿನಲ್ಲಿ ಇನ್ನೊಬ್ಬರು ಸೇರುವ ಹೊಸ ಅಧ್ಯಾಯ. ಅದು ಕೇವಲ ಬಂಧವಲ್ಲ, ಅದು ಹೃದಯಗಳ ಒಗ್ಗಟ್ಟು. ಒಬ್ಬರ ನಗುವಿನಲ್ಲಿ ಇನ್ನೊಬ್ಬರ ಶಾಂತಿ ಹುಡುಕುವ ಸುಂದರ ಬಾಂಧವ್ಯ. ನಾನು ಹೀಗೆ ಅರ್ಥಪೂರ್ಣ ಮದುವೆ ಜೀವನವನ್ನು ಬಯಸುತ್ತೇನೆ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಯಾರಿಗಾದರೂ ನನ್ನ ಮಾತುಗಳು ಹೃದಯವನ್ನು ತಟ್ಟಿದರೆ ಅಥವಾ ನಿಜವಾದ ಹೃದಯದಿಂದ ಸಂಪರ್ಕವನ್ನು ಬಯಸಿದವರು ಯಾರಾದರೂ ಇದ್ದರೆ ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಇಂತಹ ಹುಡುಗಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.